ಬರ್ತಾ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಡ್ತೀನಿ ಅಂತ ಮಾತ್ರ ಹೇಳ್ತಾ ಇದಾರೆ. ಏನ್ ಹೇಳ್ತೀರಿ?
ನೋಡ್ರಿ, ಈಗಾಗಲೇ ಯತ್ನ ಹೇಳಿದ ಪ್ರಕಾರ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ರಾಜ್ಯ ಸರ್ಕಾರ ದುಡ್ಡಿಲ್ಲ, ರಾಜ್ಯ ಸರ್ಕಾರ ನೈತಿಕತೆ ಇಲ್ಲ, ಎಲ್ಲ ಭ್ರಷ್ಟಾಚಾರ ಹಗರಣದಲ್ಲಿ ಸಿಲುಕಿದೆ. ಆದರೆ ಸಿದ್ದರಾಮಯ್ಯ ಅವರು ಹಿಂದಿನ ಸಿದ್ದರಾಮಯ್ಯ ಆಗಿ ರಾಜೀನಾಮೆ ಕೊಟ್ಟು ಹೊಸ ಚುನಾವಣೆಗೂ ಒಳ್ಳೆಯದು. ಈ ಯಾಕಂದ್ರೆ ಅವ್ರಿಗೆ ಕಂಟ್ರೋಲ್ ತಪ್ಪಿದೆ. ಅವ್ರು ಒಳ್ಳೆ ಮುಖ್ಯಮಂತ್ರಿ ಇದ್ರು, ಅವ್ರಿಗೆ ಕಂಟ್ರೋಲ್ ತಪ್ಪಿದೆ. ಇನ್ನು ಸುಧಾರ್ಸಕ್ಕೆ ಮಾಡೋಕೆ ಆಗೋದಿಲ್ಲ. ಅದನ್ನು ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೆ ಹೋಗೋದು ಒಳ್ಳೆಯದು. ರಾಜ್ಯ
ಯಾರಿಂದ ಕಂಟ್ರೋಲ್ ತಪ್ತಾ ಇದೆ ಸರ್? ಯಾರಿಂದ ಕಂಟ್ರೋಲ್ ತಪ್ತಾ ಇದೆ ಅಂತ?
ಅದ ಮಾ ಅದೆಲ್ಲ ಸಿ ಡಿ ಸಿ ಒಂದಿಂದ.
ಸರ್, ಜಾರಕಿಹೊಳಿ ಆಗುವ ಮೇಲೆ ಅಂತ ಯತ್ನಾಳ್ ಅವರು ಬದ್ಧ ವೈರಿಗಳ ತರ ವರ್ತಿಸ್ತಿದ್ರು. ಇವಾಗ ಜೋಡಿ ಹುಲಿಗಳಂತ ಇದ್ರು ಸರ್.
ಯಾರ? ಇಲ್ಲ.
ಜಾರಕಿಹೊಳಿ ಫ್ಯಾಮಿಲಿ ಮಾಡ್ತಾ ಇದ್ರು ಸರ್.
ಇಲ್ಲ, ಇಲ್ಲ, ಇಲ್ಲ. ಯಾರು?
ಯತ್ನಾಳ್ ಅವರು.
ಯತ್ನ ರಮೇಶ್ ಜಾರಕಿಹೊಳಿ ಇರುದಿಲ್ಲ, ಅವರು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಿದ್ರು. ಜಾರಕಿಹೊಳಿ ಇರಲಿಲ್ಲ, ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾರೆ ಅವ್ರು ಅಷ್ಟೇ. Thank you.
Sir, ನಿಮ್ ನೇತೃತ್ವದಲ್ಲಿ ಪಾದಯಾತ್ರೆ
ಇಲ್ಲ ಇಲ್ಲ ಇಲ್ಲ. ಸಾಮೂಹಿಕ ನಾಯಕತ್ವ ಅದು, ಸಾಮೂಹಿಕ ನಾಯಕತ್ವ, ಯಾರು ಇಲ್ಲ.
ಸರ್, ಎರಡ್ ಕಡೆಯಿಂದ ಯಾಕೆ ಪಾದಯಾತ್ರೆ ಅಂತ ಸರ್?
ನೋಡ್ರಿ, ಬಳ್ಳಾರಿ ಭಾಳ ಮುಖ್ಯವಾದ ವಿಷಯ. ಮೂಡ ಹಗರಣ ವ್ಯಕ್ತಿಗತವಾಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು ನೂರು ಪರ್ಸೆಂಟ್ ದುರುಪಯೋಗ ಆಗಿದೆ. ಎಸ್ ಸಿ ಎಸ್ ಟಿ ಹಣ ಗ್ಯಾರಂಟಿ ಸ್ಕೀಮ್ಗೆ ಬಳಸ್ಯಾರ. ಇದು ದೊಡ್ಡ ಬಿಟ್ಟು ಮೂಡಾದ್ ಮಾಡಲಿ, ಅಭ್ಯಂತರ ಇಲ್ಲ. ಮೂಡಾಕದ ಮುಖ್ಯವಾದ ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ.
ಪಾದಯಾತ್ರೆಗೆ ಪರ್ಮಿಷನ್ ಕೊಡಲ್ಲ ಅಂತ ಅಂತ ಇದ್ದಾರೆ ಸರ್. ಹಾಗಾಗಿ
ಅದು ನೋಡೋಣ ನಾವು.
ಪ್ರಯತ್ನ ಸರ್ ಹಾಕಿದ್ರೆ
ಯಾವುದು ನೋಡ್ರಿ, ಅದನ್ನು ಹೈಕಮಾಂಡ್ ಮನವರಿಕೆ ಮಾಡಬೇಕು. ಅಪ್ಪ ಮಕ್ಕಳ ಬ್ಲ್ಯಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ದಿ- ಒಂದು ಹೈಕಮಾಂಡ್ ಮನವಿ ಮಾಡ್ಕೋದು. ಅಪ್ಪ ಮಕ್ಕಳನ್ನ ಕಪಿ ಮುಷ್ಟಿಯಿಂದ ಬ್ಲ್ಯಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯ ತಗೋಬೇಕಂತ ಮನವಿ ಮಾಡ್ತೀವಿ ನಾವು.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.